ಬಟ್ಟೆ ಬರನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಿದ್ದಾರೆ ಪ್ರತಾಪ್ ಮತ್ತು ವರ್ತೂರ್ ಅಂತಲೇ ಹೇಳ್ಬೋದು. ಹೌದು, ಈತ ಬಿಗ್ ಬಾಸಿಂದ ಒಂದು ಆದೇಶವನ್ನು ಕೂಡ ಮಾಡಿದ್ದಾರೆ ಇಬ್ಬರಿಗೂ. ಈ ಕೂಡಲೇ ಇಬ್ಬರು ಬಟ್ಟೆ ಪ್ಯಾಕ್ ಮಾಡಿಕೊಂಡು ಡೋರ್ನ ಬಳಿ ಬಂದು ನಿಂತ್ಕೋಬೇಕು ಅಂತಲೂ ಕೂಡ ಹೇಳಿದ್ದಾರೆ ಅನಿಸುತ್ತೆ. ಆ ಕಾರಣಕ್ಕಾಗಿ ಅವರಿಬ್ಬರು ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಿದ್ದಾರೆ. ಯಾಕೆಂದರೆ ಇಲ್ಲಿ 24/7ರಲ್ಲಿ ಕಂಪ್ಲೀಟಾಗಿ ಮ್ಯೂಟ್ ಮಾಡಿದ್ದಾರೆ ಈ ಸಂಚಿಕೆಯನ್ನು. ಇಲ್ಲಿ ಯಾವುದನ್ನು ಡೈಲಾಗ್ಗಳನ್ನು ಕೊಡ್ತಾರೆ ತೋರಿಸ್ತಿಲ್ಲ. ಆದರೆ ಈತ ಪ್ರತಾಪ್ ಪ್ಯಾಂಟ್ ಶರ್ಟಲ್ಲಿ ಹಾಕೊಂಡು ಶೂ ಸಾಕ್ಸೆಲ್ಲ ಹಾಕೊಳ್ತಿರೋದು ನೋಡಿದ್ರೆ ಅವ್ರು ಸಂಪೂರ್ಣವಾಗಿ ಬಟ್ಟೆಯನ್ನು ಪ್ಯಾಕ್ ಮಾಡಿಕೊಂಡು ಬರೋಕ್ಕೆ ಹೇಳಿದ್ದಾರೆ. ಒಂದು ಅವ್ರ ಆಸೆಗಳನ್ನು ಕೇಳಿಕೊಂಡಿದ್ರಲ್ಲ ಅದನ್ನು ಈಡೇರ್ಸೋಕ್ಕಿರ್ಬೋದು, ಅಥವಾ ಇವರಿಬ್ಬರಲ್ಲಿ ಒಬ್ಬರನ್ನ ಎಲಿಮಿನೇಷನ್ಗೆ ಕರೆದಿರ್ಬೋದು ಗಾರ್ಡನ್ ಏರಿಯಾಗೆ. ಆ ಕಾರಣಕ್ಕಾಗಿ ಸದ್ಯ ಇಬ್ಬರೂ ಕೂಡ ರೆಡಿ ಆಗೋದಕ್ಕೆ ಬಿಗ್ ಬಾಸ್ ಹೇಳಿದ್ದಾರೆ. ಅದರಿಂದ ಅವರಿಬ್ಬರು ರೆಡಿ ಆಗ್ತಿದ್ರೆ ವಿನಯ್ ಕಾರ್ತಿಕ್ ಅವರೆಲ್ಲ ಸುಮ್ಮನೆ ಕೂತ್ಕೊಂಡು ನೋಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಯಾಕೆ ಅವ್ರು ರೆಡಿಯಾಗಿ ಕೇಳಿದ್ರೆ ಏನು ಅನ್ಬೋದು, ಯಾವುದೇ ಮಾಹಿತಿ ಕೂಡ ಇಲ್ಲಿ ಸಿಗ್ತಿಲ್ಲ. ಆದರೆ ಎಲಿಮಿನೇಷನ್ಗೆ ಇರ್ಬೋದು ಅಥವಾ ಅವರಿಗೆ ಅವ್ರು ಕೇಳಿದ ಆಸೆಗಳನ್ನು ಈಡೇರಿಸಲು ಇರ್ಬೋದು ಅಂತಲೂ ಕೂಡ ಅಂದಾಜಿಸ್ಬೋದು ಅಷ್ಟೇ ಸ್ನೇಹಿತರೆ. ಹಾಗಾದರೆ ನಿಮ್ಮ ಪ್ರಕಾರ ವರ್ತೂರ್ ಮತ್ತು ಪ್ರತಾಪ್ ಇಬ್ಬರಲ್ಲಿ ಯಾರು ಎಲಿಮಿನೇಟ್ ಆಗಬೇಕು, ಯಾರು ಸೇವ್ ಆಗಬೇಕು, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.